ಬೆಂಗಳೂರಿನ ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದಲ್ಲಿ ಕಿತ್ತಾಡಿದ್ದಾರೆ ಆಟೋ ಡ್ರೈವರ್ ಮತ್ತು ಪ್ರಯಾಣಿಕ. ಮಳೆ ಜೊತೆ ಟ್ರಾಫಿಕ್ ಜಾಮ್ನಲ್ಲಿ ಚಾಲಕ ಬಾಡಿಗೆಗೆ ಬಂದಿರ್ತಾನೆ. ಈ ವೇಳೆ ಆಟೋ ಹತ್ತುವಾಗ ಹೆಚ್ಚಿನ ಹಣ ಕೊಡ್ತೀನಿ ಅಂತ ಪ್ರಯಾಣಿಕ ಹೇಳಿದ್ನಂತೆ. ಲೊಕೇಶನ್ಗೆ ಬಂದ ಮೇಲೆ ಎಕ್ಸ್ಟ್ರಾ ಹಣ ಕೊಟ್ಟಿಲ್ಲ ಅಂತೇಳಿ ಕಿತ್ತಾಟ ಆಗಿದೆ, ಜಗಳ ಆಗಿದೆ. ಇದನ್ನ ವಿಡಿಯೋ ಮಾಡಿ ಎಕ್ಸ್ನಲ್ಲಿ ಅಪ್ಲೋಡ್ ಮಾಡಿದ್ದಾನೆ ಪ್ರಯಾಣಿಕ. ಪೊಲೀಸ್ ಇಲಾಖೆ ಮತ್ತು ರ್ಯಾಪಿಡೋ ಕಂಪನಿಗೆ ವಿಡಿಯೋವನ್ನು ಆತ ಟ್ಯಾಗ್ ಮಾಡಿದ್ದಾನೆ. ಚಾಲಕನ I D ರದ್ದು ಮಾಡ್ತೀವಿ ಅಂತ ರ್ಯಾಪಿಡೋ ಕಂಪನಿ ಕೂಡ ಹೇಳಿದೆ. ಶಿವಾಜಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂಥ ಘಟನೆ ಇದು. ಸಹಜವಾಗಿ ಮಳೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಎಕ್ಸ್ಟ್ರಾ ದುಡ್ಡು ಕೊಡ್ತೀನಿ ಅಂತ ಹೇಳಿ ಹತ್ತಿದ್ದಾರೆ. ಬಟ್ ಲೊಕೇಶನ್ಗೆ ರೀಚ್ ಆದಮೇಲೆ ಎಕ್ಸ್ಟ್ರಾ ಅಮೌಂಟ್ ಕೊಟ್ಟಿಲ್ಲ ಅಂತೇಳಿ ಇಬ್ಬರ ನಡುವೆ, ಅಂದರೆ ಆಟೋ ಡ್ರೈವರ್ ಮತ್ತು ಪ್ರಯಾಣಿಕನ ನಡುವೆ ಗಲಾಟೆ ಆಗಿದೆ. ಬಟ್ ಎಕ್ಸಾಕ್ಟ್ಲಿ ಏನು ನಡೆದಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಸಹಜವಾಗಿ ಊಬರು, ಓಲಾ, ರ್ಯಾಪಿಡೋ ಇದರಲ್ಲೆಲ್ಲ ಪ್ರತಿನಿತ್ಯ ಬೆಂಗಳೂರಲ್ಲಿ ಸಾವಿರಾರು ಜನ ಓಡಾಡ್ತಾ ಇರ್ತಾರೆ.
ಬಂದು ನೀನೇ ಒಬ್ಬ ಓಡ್ಸಪ್ಪ ಅಂತ ಹೇಳಿಲ್ಲ, ನೀನಾಗ ಒಪ್ಕೊಂಡಿರೋದು.
ತಪ್ಪು ಮಾಡಿಬಿಟ್ಟೆ.
ತಪ್ಪು ಮಾಡಿದ್ಯಾ, ಒಪ್ಕೋ.
ಒಂದವರ ಟ್ರಾಫಿಕ್ ನೋಡ್ಬಿಟ್ಟು ಅಲ್ಲಿ ಬಿಡ್ಬೇಕಾಯ್ತು ನಾನು. ಮಕ್ಕಳು ಕರ್ಕೊಂಡು ಬಂದಲ್ಲ, ನಂದ ನಂದ ತಪ್ಪೋದು.
ಹೌದೌದೌದು, ಸ್ಟಾರ್ಟಿಂಗಲ್ಲೇ ಒಪ್ಕೊಳ್ಳೋದು, ನೋಡ್ಕೊಂಡು ಮಾಡೋದು. ಸರಿ ಮಾಡಿಸು, ಮಾಡಿಸಿ ಬೇಗ ಮಾಡಿಸು.
ತೋರ್ಸಪ್ಪ.
ನೆನೆಯಕ್ಕೆ ಬಿಡ್ಬೇಡ ಜಾಸ್ತಿ ಹೊತ್ತು, ನೆನೆಯಕ್ಕೆ ಬಿಡ್ಬೇಡ ಜಾಸ್ತಿ ಹೊತ್ತು, ಬೇಗ ಮಾಡಿಸು.
ಹಾಂ, ಇಲ್ಲೇನೋ ಮಳೆ ಬರ್ತಾ ಇದೆ ಅಲ್ಲಿ.
ಏಯ್ ಬೇಗ ಮಾಡಿಸು, ಸುಮ್ಮನೆ ಮಾಡಿಸು ನಿಂದು ಎಲ್ಲ.
ಏ ತೋರ್ಸಪ್ಪ, ಸುಮ್ಮನೆ ಇದು ಮಾಡಬೇಡ ನೀನು.
ಬೇಗ ಕೊಡು, ಬೇಗ ಕೊಡು.
ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಆಕ್ಚುಯಲ್ ಆಗಿ ಅವರಿಬ್ಬರ ಮಧ್ಯೆ ಏನು ನಡೆದಿತ್ತು, ಏನು ಕತೆ, ಏನು ಮಾಹಿತಿ ಸಿಕ್ಕಿದೆ?
ಆ ಖಂಡಿತವಾಗ್ಲೂ ಪ್ರಭು, ನಿನ್ನೆ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಇಲ್ಲಿ ರ್ಯಾಪಿಡೋನ ಬುಕ್ ಮಾಡ್ತಾರೆ ಒಬ್ರು ಕಸ್ಟಮರ್. ಅವರು ಕೂಡ ಅಂದ್ರೆ ನಿನ್ನೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಇದ್ದಿದ್ರಿಂದಾಗಿ ಆ ಒಂದು ಆಟೋ ಓಡಿಸ್ಕೊಂಡು ಹೋಗೋಷ್ಟಕ್ಕೂ ಕೂಡ ಒಂದು ಎರಡರಿಂದ ಮೂರು ಅವರ್ ಕೂಡ ಆಗಿರುತ್ತೆ ಅಂತ ಹೇಳಿ ಈಗಾಗ್ಲೇ ಆಟೋ ಚಾಲಕ ಕೂಡ ಆ ಒಂದು ವಿಡಿಯೋದಲ್ಲಿ ಕೂಡ ಹೇಳ್ಕೊಂಡಿರುವಂತದ್ದು. ಆ ಸಂದರ್ಭದಲ್ಲಿ ಇಷ್ಟು ಲೇಟ್ ಆಗಿದೆ, ಆದ್ರೆ ನೀವು ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತಾನು ಕೂಡ ಫಸ್ಟೇ ನಾನು ಕೇಳಿದ್ದೆ, ಅದಕ್ಕೆ ಅವರು ಒಪ್ಕೊಂಡಿದ್ರು. ಆದ್ರೆ ಇಳಿಯುವಂತ ಸಂದರ್ಭದಲ್ಲಿ, ಪೇ ಮಾಡುವಂತ ಸಂದರ್ಭದಲ್ಲಿ ಕೊಡಲ್ಲ ಅನ್ನೋ ಒಂದು ಮಾತನ್ನು ಹೇಳಿರ್ತಾರೆ. ಅಂದ್ರೆ ರ್ಯಾಪಿಡೋಲ್ಲಿ ಎಷ್ಟು ಬಂದಿದೆಯೋ ಅಷ್ಟನ್ನ ನಾವು ಕೊಡ್ತೀವಿ ಅನ್ನೋ ಮಾತನ್ನ ಅವ್ರು ಹೇಳಿರ್ತಾರೆ ಅಂತ ಹೇಳಿ ಈಗಾಗ್ಲೇ ಅವರು ಕೂಡ ಆರೋಪ ಮಾಡಿರುವಂತದ್ದು. ಅವರಿಬ್ಬರ ಮಧ್ಯೆಯಲ್ಲಿ ಮಾತಿನ ಚಕಮಕಿ ಕೂಡ ನಡೆದಿರುವಂತದ್ದು. ಆ ನಂತರ ಅವರು ಕೂಡ ಏನು ನಾನಿಲ್ಲ, ನಾನು ಐವತ್ತು ರೂಪಾಯಿ ಯಾಕೆ ಎಕ್ಸ್ಟ್ರಾ ಕೊಡ್ಬೇಕು ಅಂತಾನು ಕೂಡ ಪ್ರಶ್ನೆ ಮಾಡಿದ್ದಾರೆ. ಆ ನಂತರ ನಾನು ರ್ಯಾಪಿಡ್ ಅವ್ರಿಗೂ ಕೂಡ ಒಂದು ಕಂಪ್ಲೇಂಟ್ ಅನ್ನ ಬರೀತೀನಿ ಅಂತಾನು ಕೂಡ ಆಗ್ಲೇ ಹೇಳಿರುವಂತದ್ದು. ಆ ನಂತರ ಮುನ್ನೂರು ರೂಪಾಯಿ ಕೂಡ ಅವರು ಪೇನ ಮಾಡಿರುವಂತದ್ದು ಆಟೋ ಚಾಲಕನಿಗೆ. ಆ ನಂತರ ಅವ್ರು ಹೋಗುವಂತ ಸಂದರ್ಭದಲ್ಲಿ ಕೂಡ ಆಟೋ ಚಾಲಕ ಏನು ನಾನು ಅಲ್ಲಿಂದ ಬಂದಿದ್ದೀನಿ, ನೀವು ಕೇವಲ ಒಂದು ಐವತ್ತು ರೂಪಾಯಿ ಇದ್ ಏನೋ ಹಿಂದೆ ಮುಂದೆ ನೋಡ್ತಾ ಇದ್ದೀರಲ್ಲ ಅಂತ ಹೇಳಿ ಕೂಡ ಆ ನಂತರ ಆತನು ಕೂಡ ಒಂದ್ ರೀತಿ ಅವಾಚ್ಯ ಶಬ್ದಗಳಿಂದ ಅವರಿಗೂ ಕೂಡ ನಿಲ್ಸಿರುವಂತದ್ದು. ಆ ಘಟನೆ ಆದ ನಂತರದಲ್ಲಿ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹತ್ರ ಅವರು ಕೂಡ ವಿಡಿಯೋನ ಮಾಡ್ಕೊಂತಾರೆ. ಈಗಾಗ್ಲೇ ಅದು ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ. ಈಗ ರ್ಯಾಪಿಡೋಗೂ ಕೂಡ ಅವರು ಒಂದ್ ರೀತಿ ಆ ಮೆಸೇಜ್ ಕೂಡ ಕಳಿಸಿರುವಂತದ್ದು. ಆಗಿರುವಂತಹ ವಿಡಿಯೋ ಮತ್ತೆ ಆಗಿರುವಂತಹ ಇನ್ಸಿಡೆಂಟ್ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ರ್ಯಾಪಿಡೋ ಕೂಡ ಈ ಒಂದು ವಿಚಾರವಾಗಿ ನಾನು ನಮ್ಮ ಕ್ಯಾಪ್ಟನ್ ಏನಿದ್ದಾರೆ ಅಂದ್ರೆ ಆಟೋ ಚಾಲಕ ಏನಿದ್ದಾರೆ ಅವರ ವಿರುದ್ಧ ಕ್ರಮ ತಗೊಳ್ತೀವಿ, ಮತ್ತೆ ಅವರ ಬ್ಯಾಡ್ಜ್ ನಂಬರ್ ಏನಿದೆ ಅದನ್ನ ನಾವು ರೀಪ್ಲೇಸ್ ಮಾಡ್ತೀವಿ, ಅಂದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತಾನು ಕೂಡ ಈಗಾಗ್ಲೇ ಹೇಳಿರುವಂತದ್ದು. ಒಟ್ಟಿನಲ್ಲಿ ಇದು ಈ ವಿಚಾರವಾಗಿ ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ ಇನ್ನೂ ಆಗಿಲ್ಲ. ಸೊ ಈಗ ಈ ಒಂದು ಘಟನೆ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸ ಆಗ್ತಿರುವಂತದ್ದು. ಯಾಕಂದ್ರೆ ಆಟೋ ಚಾಲಕ ಅಷ್ಟು ದೂರದಿಂದ ಬಂದಿದ್ದಾನೆ, ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡೋದಕ್ಕೆ ಏನು ತೊಂದರೆ ಅಂತಾನು ಕೂಡ ಕೆಲವೊಬ್ರು ಮಾತಾಡ್ತಾ ಇದ್ರೆ, ಅಂದ್ರೆ ಹೇಳ್ದಷ್ಟು ಮಾತ್ರ ಇಲ್ಲಿ ಆಟೋ ಚಾಲಕರು ಇಸ್ಕೊಬೇಕು ಅಂತಾನು ಕೂಡ ಕೆಲವೊಬ್ರು ಈಗಾಗ್ಲೇ ವಾದವನ್ನ ಮಾಡ್ತಾ ಇರುವಂತದ್ದು. ಸೊ ಹೀಗಾಗಿ ನಿನ್ನೆ ಈ ಒಂದು ಘಟನೆ ನಡೆದಿದ್ದು. ಸದ್ಯಕ್ಕೆ ಪ್ರಭು ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ಗಳು ಇಲ್ಲಿ ಆಗಿಲ್ಲ ಅನ್ನೋ ಮಾಹಿತಿ ಸಹ ಸಿಗ್ತಾ ಇರುವಂತದ್ದು ಪ್ರಭು.
Thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.